ಇದು ವಿಶೇಷ ಪೂಜೆ ಸರ್, ನಮ್ಮದು ಮನೆತನದ ಪೂಜೆ. ಒಂದೆರಡು ಪೂಜೆ ಬರುತ್ತೆ ವರ್ಷದಲ್ಲಿ. ಮತ್ತೆ ಹರಕೆ ಹೇಳ್ಕೊಂತಾರೆ ಭಕ್ತರು, ಸಕ್ಸಸ್ ಆದ್ರೆ ಮಾಡ್ಕೊಡ್ತೀವಿ ಸರ್.
ಓಕೆ.
ಬನ್ನಿ. ಮತ್ತೆ ಕಾಶಿ ಹೋಗೋ ದಾರಿ ಇದೆ ಸರ್.
ಇಲ್ಲಿಂದನಾ?
ಹೌದು, ಪ್ರತಿ
ಒಟ್ಟಿಗೆ ಹೋಗ ಹುಲಿ ಮರಿ ಉಂಟಲ್ಲಿ.
ಕಣ್ಣಿಲ್ಲಿದ್ದವ್ರು ಎಷ್ಟು ಕಷ್ಟ ಪಡ್ತಾರೆ, ನಾವಿಲ್ಲಿ ಕಣ್ಣಿದ್ದು ಆ ಕಷ್ಟ ಪಡ್ತೀವಿ. ಆ ಥರ ಇಲ್ಲಿ ಸೀನ್ ಸಿಗತ್ತೆ ಸರ್.
ನಾನೆಲ್ಲ ಗೌರ್ಮೆಂಟ್ ಬಸ್ ಫ್ರೀ ಇತ್ತಲ್ಲ ಮತ್ತೆಲ್ಲ.
ಗೌರ್ಮೆಂಟ್ ಜಾಬ್ ಎಂಪ್ಲಾಯೀಸ್ ವೈಫ್ಸ್ ಅಲ್ಲ, ಆಮೇಲೆ ಒನ್ ಡೇ ಕವರ್ ಮಾಡಕ್ಕಾಗಲ್ಲ, ಹಿಂಗೆ ಹಾಕೊಂಡ್ಬಿಡ್ತೀನಿ.
ನಾನು KSRTC free ಬಿಟ್ಟಿದ್ರಲ್ಲ, ಎಲ್ಲ ಬಂದ್ರೆ ಅನ್ಕೊಂಡು.
ಹೌದಾ?
ಹರಿ ಓಂ, ಜೈ ಶ್ರೀರಾಮ್. ಸ್ನೇಹಿತರೆ ನಮಸ್ತೆ. ನಾವಿವತ್ತು ಒಂದು ಅದ್ಭುತವಾದ ಸ್ಥಳದಲ್ಲಿದ್ದೀವಿ. ಬಹಳ ತುಂಬ ಮನಸ್ಸಿಗೆ ಒಂದು ರೀತಿ ಖುಷಿ ಕೊಡ್ತಕ್ಕಂತಹ ಸ್ಥಳ, ಮನಸ್ಸಿಗೆ ನೆಮ್ಮದಿ ಸಿಗುವಂತಹ ಸ್ಥಳ. ಇಲ್ಲಿಗೆ ಬಂದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಫೀಲ್ ಆಗುತ್ತೆ. ನಾವಿವತ್ತು ಇಲ್ಲೇ ಕುಂದಾಪುರದ ಉಳ್ಳೂರು ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೆ ಬಂದಿದ್ದಾಗ ಈ ಸ್ಥಳಕ್ಕೆ ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ಇದು ಎರಡನೇ ಬಾರಿ ನಾನು ಈ ಸ್ಥಳಕ್ಕೆ ಬರ್ತಾ ಇರೋದು. ಬಹಳ ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಈ ಕಡೆ ಬಂದಾಗ, ಕುಂದಾಪುರ ಸಿದ್ದಾಪುರದ ಕಡೆ ಬಂದಾಗ ಈ ಪ್ಲೇಸಿಗೆ ಬನ್ನಿ. ತುಂಬ ಜನಕ್ಕೆ ಇಲ್ಲಿರ್ತಕ್ಕಂಥ ಸ್ಥಳೀಯರಿಗಂತೂ ಈ ಲೊಕೇಶನ್ ನೋಡಿದ ತಕ್ಷಣವೇ ಗೊತ್ತಾಗತ್ತೆ ನಾವು ಎಲ್ಲಿದ್ದೀವಿ ಅಂತ. ಎಷ್ಟು ತುಂಬ ಚೆನ್ನಾಗಿದೆ ಅಂತ ಅಂದರೆ ಈ ಪ್ಲೇಸು, ಯಾರು ಬಂದಿಲ್ವೋ ಅವರು ಮರಿದೇ ಈ ಪ್ಲೇಸಿಗೆ ಬನ್ನಿ. ಈ ಪ್ಲೇಸ್ನ ತೋರಿಸ್ತೀನಿ ನೋಡಿ, ತುಂಬ ಅದ್ಭುತವಾಗಿದೆ ಈ ಪ್ಲೇಸ್. ಸುತ್ತ ವಾತಾವರಣ ಅಂತೂ. ತುಂಬ ಚೆನ್ನಾಗಿರುವಂಥದ್ದು. ಒಂದು ಅರಣ್ಯ ಪ್ರದೇಶದ ಒಳಗಡೆ ಇದೆ ಈ ಪ್ಲೇಸು, ತುಂಬ ಚೆನ್ನಾಗಿದೆ. ಬನ್ನಿ, ಈಗ ಆಲ್ರೆಡಿ ನಮ್ಮ ಸ್ನೇಹಿತರೆಲ್ಲ ಇಲ್ಲಿದ್ದಾರೆ. ಈ ಜಾಗ ಯಾವುದು ಅಂತ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಅನ್ಕೊತೀನಿ. ಗುಹಾಲಯ ಇದು. ಬನ್ನಿ, ಇಲ್ಲಿ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಮತ್ತು ಇಲ್ಲಿ ವ್ಯವಸ್ಥಾಪಕರು ಇದ್ದಾರೆ. ಬನ್ನಿ, ಅವ್ರ ಪರಿಚಯವನ್ನು ಮೊದಲು ಮಾಡ್ಕೊಳ್ಳೋಣ. ಹಾಂ, ಇವರೇ ನೋಡಿ ಆ ನಾಲ್ಕು ಜನ. ಪ್ರತಿ ಸಲ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತೀರಾ, ಎಲ್ಲೂ ಕರ್ಕೊಂಡು ಹೋಗಲ್ಲ, ಈ ಬಾರಿ ಮಾತ್ರ ಎಲ್ಲರೂ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ ಆ ನಾಲ್ಕು ಜನ. ಪ್ರವೀಣ, ಪವನು, ನಮ್ಮ ಲಕ್ಷ್ಮಣ್ಜಿ ದಾನಿಗಳು, ಮತ್ತು ನಮ್ಮ ಚಂದು.
ನಮಸ್ತೆ. ನಮಸ್ತೆ. ನಮಸ್ತೆ.
ಇವರ ಪರಿಚಯವನ್ನು ಇವರ ಬಾಯಾರೆ ಕೇಳೋಣ ಬನ್ನಿ.
ನಮಸ್ಕಾರ, ರಾಘವೇಂದ್ರ ಜೋಗಿ ಅಂತ ನಾಥ ಪರಂಪರೆಯವರು. ಇಲ್ಲಿ ಒಂದು 5-6 ತಲೆಮಾರಿಂದ ಈ ತಾಯಿ ಪೂಜೆ ಮಾಡ್ಕೊಂಡ್ ಬಂದಿದ್ದೀವಿ. ಇದು ಗುಹಾಲಯ, ದೈವ ನಿರ್ಮಿತವಾಗಿ ಬಂದಿರೋದು. ಒಂದೆರಡು ಸಾವಿರ ಇತಿಹಾಸ ಇದೆ. ನಾಥ ಪರಂಪರೆ ಸ್ವಾಮಿಗಳೆಲ್ಲ ಬಂದು ತಪೋ ಮಾಡಿದ ಜಾಗ. ಇಲ್ಲಿ ಭೈರವ ಇದ್ದಾರೆ, ಕಾಲಭೈರವ. ಇದು ಕುಂದಾಪುರ ತಾಲೂಕಿಂದ 30 ಕಿಲೋಮೀಟರು, ಉಡುಪಿಯಿಂದ 60 ಆಗುತ್ತೆ. ಇದು ಕಮಲಶಿಲೆ ಆದಿ, ಕಮಲಶಿಲೆ ದೇವಸ್ಥಾನಕ್ಕಿಂತ ಆದಿ. ಅಲ್ಲಿಂದ ಕಮಲಶಿಲೆ ಟೆಂಪಲಿಂದ 2 ಕಿಲೋಮೀಟರ್ ದಟ್ಟ ಕಾಡಲ್ಲಿರೋದು ಈ ಗುಹೆ. ಇದು ದೈವ ನಿರ್ಮಿತವಾಗಿ ಬಂದಿರೋದು, ಮಾನವ ನಿರ್ಮಿತ ಅಲ್ಲ. 5-6 ತಲೆಮಾರಿಂದ ನಮ್ಮ ಪರಂಪರೆಯವರು ಈ ಗುಹೆ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ದಿನನಿತ್ಯ ಇರ್ತೀವಿ ಇಲ್ಲಿ, ದಿನನಿತ್ಯರು ಯಾವತ್ತೂ ಇಲ್ಲಿ ಇರ್ತೀವಿ. ಮಳೆಗಾಲದಲ್ಲಿ ಒಂದೆರಡು ತಿಂಗಳು ಕಷ್ಟ ಆಗುತ್ತೆ. ಒಂದು ಜುಲೈ ಆಗಸ್ಟಲ್ಲಿ ಸ್ವಲ್ಪ ಜಾರತ್ತೆ, ನೀರಿರುತ್ತೆ. ಪ್ರಥಮವಾಗಿ ಕಾಲಭೈರವ ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ ಮತ್ತು ನಂದಿ ಉದ್ಭವ ಆಗಿದೆ. ಮತ್ತು ಕೆಳಗಡೆ ಲಕ್ಷ್ಮೀ ಸರಸ್ವತಿ ಕಾಳಿ ಕಟ್ರಾ ವೈಷ್ಣವಿ ಜಮ್ಮು ಅಲ್ಲಿ ಯಾವ ಥರ ಇದೆ ಅದೇ ಥರ. ಮತ್ತು ಕೆಳಗಡೆ ಗಂಗೆ ಗೌರಿ ಅಂತ ಕೆರೆ ಇದೆ, ಅದು ಈಗ ನಾಗತೀರ್ಥ ಅಂತ ಹೆಸರಿಟ್ಟಿದ್ದೀವಿ. ಈ ತೀರ್ಥ ದಿನಾ ಪೂಜೆ ಪುನಸ್ಕಾರಕ್ಕೆ ತೆಗಿತೀವಿ. 365 ದಿನದಲ್ಲಿ ಒಂದು 300 ದಿನ, ಒಂದು 330 ದಿನ ನೀರು ಕೊಡುತ್ತೆ. ಒಂದು ತಿಂಗಳಲ್ಲೂ ಕಮ್ಮಿ ಆಗುತ್ತೆ. ಮತ್ತು ಮಳೆ ಬಂದಾಗೆ ಅಲ್ಲ, ಯಾವತ್ತೂ ಅದು ಭೂಮಿಯಿಂದ ಅಂತರ್ಜಲ ಬುಗೆ ಬರ್ತಾ ಇರತ್ತೆ. ಮತ್ತು ಒಂದು ತಾಯಿ ತಪಸ್ ಮಾಡಿದಾಳೆ, ಪಾರ್ವತಮ್ಮ ಅಂತ, ವರ್ದಳ್ಳಿ ಸೀತಾಸ್ವಾಮಿ ಶಿಷ್ಯ ಪಾರ್ವತಮ್ಮ ಅಂತ. ಅಲ್ಲಿ ಮೂರು ವರ್ಷ ದಿನಾಲು ನಮ್ಮ ತಾತ ಪಪ್ಪ ಅವರೆಲ್ಲ ಇಲ್ಲಿ ಹಿಂದೆ ಇದ್ರು, ಮನೆಯೆಲ್ಲ ಕಟ್ಕೊಂಡು. ಇವತ್ತಿಗೂ ಇಲ್ಲಿ ನಮ್ಮ ಜಾಗ ಇದೆ. ಒಂದು 27 ಸೆಂಟ್ಸು ದೇವರು ಆವಾಗ ಕೊಟ್ಟಿರೋದು. ಈ ಪೂಜೆ ಪುನಸ್ಕಾರ ಮಾಡ್ಕೊಂಡ್ ಬರ್ತೀವಿ. ಮತ್ತು ಹುಲಿಕಟ್ಟೆ ಅಂತಲೂ ಹೆಸರಿದೆ ಅಯ್ಯ. ದಿನಾಲು ಅಲ್ಲಿ ಬೆಂಕಿ ಹಾಕಬೇಕು, ಅದು ಪರಂಪರೆ. ಗೋರಖ್ನಾಥ್ ಹರಿದ್ವಾರದಲ್ಲಿ ನಮ್ಮ ಸ್ವಾಮಿಗಳು ಯಾವ ಥರ ಮಾಡ್ಕೊಂಡ್ ಬರ್ತಾರೆ ಅದೇ ಥರ ಅಲ್ಲಿ ದಿನಾಲು ಬೆಂಕಿ ಹಾಕಬೇಕು, ಅದು ಪರಂಪರೆ. ಇವತ್ತು ಅಗ್ನಿ ಉರಿತಾ ಇರುತ್ತೆ. ದೇವ್ರ ಹುಲಿ ಎಲ್ಲ ಬಂದು ಚಳಿ ಕಾಸ್ಕೊಳ್ಳತ್ತಂತ ವಾಡಿಕೆ. ಮತ್ತು ಪವಾಡ ನೋಡಿ, ಗೋಯಿ ಮೇಲೆ ಎಷ್ಟೊಂದು ಮರ ಇದೆ, ಒಂದು ಬೇರು ಕೆಳಗಡೆ ದೇವ್ರು ಬಿಟ್ಟಿಲ್ಲ, ಎಲ್ಲ ಪ್ಲಾಟ್ ಆಗಿ ನಿಂತಿದೆ. ಎಷ್ಟೊಂದು ಮರ ಇದೆ, ಒಂದು 100-150 ಅಡಿ ಕೆಳಗಡೆ ಪಾಸ್ ಆಗ್ತೀವಿ. ಮತ್ತೆ ಮುಂದೆ ಹೋದಂತೆ ಒಂದು ಬಸ್ಸು ಸಹ ನಿಲ್ಬೋದು. ಅಷ್ಟು.
ಅಂದ್ರೆ ನೀವು ಹೇಳೋದೇನಂತ ಅಂದ್ರೆ ಈ ಗುಹೆ ಒಳಗ್ ಮೇಲೆ ಮರಗಳಿದ್ರು ಕೂಡ ಒಂದು ಈ ಗುಹೆಗೆ ತೊಂದರೆ ಮಾಡಿಲ್ಲ ಅಂತ.
ಹಾಂ ಹಾಂ ಹೌದು ಹೌದು ಹೌದು, ತೊಂದರೆ ಮಾಡಿಲ್ಲ. ಮತ್ತೆ ತುಂಬ ಕಾಡು ಪ್ರಾಣಿಗಳಿದೆ, ಕಾಡುಕೋಣ, ಜಿಂಕೆ, ಕಡವೆ, ಹಾವು, ಮತ್ತೆ ಹುಲಿ, ಚಿರತೆ ಎಲ್ಲ ಇದೆ.
ಹಾ,
ಆದರೂ ಇವತ್ತಿನವರೆಗೆ ಒಂದು ತೊಂದರೆ ಕೊಟ್ಟಿಲ್ಲ. ಮತ್ತೆ ಲೈವ್ ಆಗಿ ಒಳಗಡೆ ಒಂದು ಎರಡು ಬಾವಲಿ, 2000 ಬಾವಲಿ ತೋರಿಸ್ತೀನಿ. ಇವತ್ತಿಗೂ ಯಾರಿಗೂ ಒಂದು ಟಚ್ ಮಾಡಿಲ್ಲ. ಮುಂದೆ ಒಂದು ಬಸ್ ನಿಲ್ಲುವಷ್ಟು ಗ್ರೌಂಡ್ ಇದೆ. ಮತ್ತೆ ಅಲ್ಲಿ ಒಳಗಡೆ ನಾಗದೇವತೆ ಇದೆ. ವಿಶೇಷ ಪೂಜೆ, ದಿನನಿತ್ಯ ಪೂಜೆ ಇಲ್ಲ. ಮತ್ತೆ ಕಾಲಭೈರವ ಮತ್ತು ಅಮ್ಮನವರಿಗೆ ವಿಶೇಷ ಪೂಜೆ, ದಿನನಿತ್ಯಲೂ ವಿಶೇಷ ಪೂಜೆ. ಸ್ವಂತ ಖರ್ಚಲ್ಲಿ ಬಂದು ಭಕ್ತಾದಿಗಳಿಂದನೇ ಇಲ್ಲಿ ಪೂಜೆ ಮಾಡೋದು. ಯಾರು ಡೊನೇಟರು, ದೇವಸ್ಥಾನ, ಗೌರ್ಮೆಂಟ್ ಯಾರೂ ಇಲ್ಲ, ಭಕ್ತರಿಂದನೇ ಇಲ್ಲಿ ದಿನನಿತ್ಯ ಪೂಜೆ ಆಗೋದು. ಅವರಿಂದನೇ ನಮ್ಮ ಜೀವನ. ಮತ್ತು ಒಳಗಡೆ ಕಣ್ಣಿಲ್ಲಿದ್ದವ್ರ ಜೀವನ ತೋರಿಸ್ತೀನಿ, ಕುರುಡ್ರ ಜೀವನ ಹೇಗಿದೆ. ಆ ಅಂಧಕಾರ ನಿಮ್ಗೆಲ್ಲೂ ಸಿಗಲ್ಲ ಸರ್. ಆ ಅಂಧಕಾರ ಈ ಗುಹೆಯಲ್ಲಿ ಮಾತ್ರ ಸಿಗತ್ತೆ. ಅಷ್ಟು ಭಯಾನಕವಾದ ಅಂಧಕಾರ ಅಲ್ಲಿ, ಅಷ್ಟು ಭಯಾನಕ. ಪಕ್ಕದಲ್ಲಿ ನಿಂತವರು ತೋರಲ್ಲ, ಯಾರು ತೋರಲ್ಲ, ಅಷ್ಟು ಭಯಾನಕ.
ನೀವು ಹಿಂಗೆ ಹೇಳ್ತಾ ಇದ್ರೆ ಒಳಗಡೆ ಬರೋದಕ್ಕೆ ಭಯ ಆಗ್ತಾ ಇದೆ.
ಇಲ್ಲ, ಯಾರು ಸಹ ಅಷ್ಟು ರೆಸ್ಪೆಕ್ಟ್ ಆಗಿ, ಅಷ್ಟು ಪ್ರೀತಿಯಿಂದ, ಅಷ್ಟು ಶಕ್ತಿಯಿಂದ ಅವರಿಗೆ ಅಮ್ಮನ ಅನುಗ್ರಹ ಕೊಟ್ಕೊಂಡು ನಾವು ಕರ್ಕೊಂಡು ಹೋಗ್ತೀವಿ. ಇವತ್ತಿನವರಿಗೆ ಯಾರಿಗೂ ಇಲ್ಲಿ ಒಂದು ಇರುವೆ ಸಹ ಕಚ್ಚಿಲ್ಲ. ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಅವ್ರ ಸೇವೆ ಮಾಡ್ಲಿಕ್ಕೆ ನಾವು ಯಾವತ್ತೂ ಸದಾ ಸಿದ್ಧ ಸರ್.
ಈಗ ಗುಹೆ ಒಳಗೆ ಹೋಗೋಣವಾ
ಹೋಗೋಣ ಸರ್, ಬನ್ನಿ ಸರ್. ಅವ್ರಿಗೆ
ಸ್ನೇಹಿತರೆ? ನಾವು ಈಗ ಈ ಗುಹೆ ಒಳಗಡೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೀವಿ. ಈ ಗುಹೆ ಒಳಗಡೆ ನಾವೀಗ ಹೋಗ್ತೀವಿ. ಈ ಗುಹೆ ಒಳಗಡೆ ನಾವೆಲ್ಲರೂ ಹೋಗೋಣವಾ?
ಹೋಗೋಣ, ನೋಡೋಣ ಹೇಗಿದೆ ಅಂತ.
ಆ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸ್ನೇಹಿತರೆ, ಈಗ ನಾವು ಈ ಗುಹೆ ಒಳಗಡೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ. ಹೋಗೋಣ.
ಎಷ್ಟು ವರ್ಷಗಳ ಇತಿಹಾಸ ಇದು?
ಸರ್, ನಮ್ಮ ಅಜ್ಜ ತಾತ ಹೇಳ್ತಿರೋದು, ನಮ್ಮ ಪಪ್ಪನ ಪಪ್ಪ ಅವ್ರ ಪಪ್ಪ ಎಲ್ಲ ಹೇಳ್ತಿರೋದು, ಮುತ್ತಾತ ಎಲ್ಲ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ಒಂದು 2000 ಇತಿಹಾಸ ಇರ್ಬೋದು ಅಂತ ಹೇಳ್ತಾರೆ ಸರ್. ನಾವೊಂದು 5-6 ತಲೆಮಾರಿಂದ ನಮ್ಮ ಸಂತತಿ ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ನಮ್ಮ ಪೂರ್ವಿಕರು ಇವತ್ತು ಇದ್ದೇವೆ. 84 ವರ್ಷ ಪಾಪ ಮನೇಲಿದ್ದಾರೆ. ತುಂಬಾ ಕಷ್ಟ ಆಗುತ್ತೆ. ನಾನ್ ಮಾಡ್ತಾ ಇದ್ದೀನಿ. ನಾನೀಗ ಒಂದು 6ನೇ ತಲೆಮಾರು ಹುಡುಗ, ನಾನ್ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ಭೈರವ ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ, ಅನುದಿನ ಇಲ್ಲಿ ಸೇವೆ ಆಗ್ತದೆ. ಮತ್ತೆ ನಂದಿ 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 ಬೆಳೀತಾ ಇದೆ ಅಂತ ಒಂದು ಪ್ರತೀತಿ. ಚಿಕ್ಕವನಿಂದನೂ ನೋಡಿದ್ದೀನಿ ಸರ್. ನಂದಿ ತುಂಬಾ ಚಿಕ್ಕದಿತ್ತು, ಈಗ ಸ್ವಲ್ಪ ದೊಡ್ಡದಾಗಿದೆ. ಅದು ಪರಂಪರೆಯಿಂದ ಪೂಜೆ ಪುನಃ ನಂದಿ ಸರ್, ನಂದಿ ಇದು. ಮತ್ತೆ ಇಲ್ಲಿ ಕಾಲಭೈರವ ಸರ್, ಕಾಲಭೈರವ ಭೈರವ.
ಇದು
ನಂದಿ ಸರ್, ಇದು ನಂದಿ, ಇದು ಭೈರವ, ಕಾಲಭೈರವ ಭೈರವ. ಮತ್ತೆ ಏಕಶಿಲೆ ಸರ್, ಹಾವಿನ ಹೆಡೆ ರೂಪದಲ್ಲಿ ಇದೆ, ಒಂದೇ ಸ್ಟೋನ್ ಆಗಿದೆ ಸರ್. ಇದಕ್ಕೆ ನಾವು ಕುಂದಾಪುರ ಭಾಷೆಯಲ್ಲಿ ಜಂಬಿಟ್ಟಿಗೆ ಅಂತೀವಿ, ಇಂಗ್ಲೀಷಲ್ಲಿ ಐರನ್ ರಾಕ್ ಅಂತೀವಿ ಸರ್. ಬ್ಲಡ್ ಸರ್ಕಲ್ ಎಲ್ಲ ಮಾಡುತ್ತೆ ಅಂತ
ಇದು ಹಾವಿನ ನೋಡ್ಲಿಕ್ಕೆ ಹಾವಿನ ಎಡೆ ತರ ಕಾಣುತ್ತೆ ಅಲ್ಲ?
ಕಾಣುತ್ತೆ ಸರ್, ಆ ಥರ ಸಿಂಬಲ್ ಸರ್, ಹಾವಿನ ಎಡೆ ಥರ.
ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸವಿತಂ ನಮಾಮಿ.
ನೋಡಿ, ಎಲ್ಲ ಒಂದೇ ಸ್ಟೋನು, ಯಾರು ಮಾಡಿರ್ತಾರೆ ನೋಡಿ ಸರ್. ಸಾವಿರಾರು ಬ್ಯಾಟ್ ಇದೆ ಸರ್, ಒಂದು ಮುಟ್ಟಲ್ಲ ಸರ್. ರೆಸ್ಪಾನ್ಸ್ ಎಲ್ಲ ಮಾಡುತ್ತೆ ಸರ್, ಏನು ಮಾಡಲ್ಲ ಸರ್. ಒಂದು ಸೆನ್ಸಾರ್ ಇದೆ ಅವರಿಗೆ. ಒಂದು 6:30 7 ಗಂಟೆ ಆದ್ರೂ ಒಬ್ಬರು ಇರಲ್ಲ ಸರ್, ಎಲ್ಲ ಹೊರಗಡೆ ಹೋಗ್ತಾರೆ.
ಸಂಜೆ
ಸಂಜೆ ಸರ್ 6:30ಗೆ, ಮತ್ತೆ ಬೆಳಿಗ್ಗೆ ಒಂದು 5 ಗಂಟೆ ಒಳಗಡೆ ಬರ್ತಾರೆ ಸರ್. ನೋಡಿ, ಇಲ್ಲೊಂದು ರಾಕ್ ಇದೆ, ಇಲ್ಲೊಂದು ಸ್ವಲ್ಪ ನೀರು ಯಾವತ್ತೂ ಇರುತ್ತೆ, ಡ್ರೈ ಆಗೋದೇ ಇಲ್ಲ. ಇಲ್ಲೊಂದು ರಾಕ್, ಇಲ್ಲೊಂದು ರಾಕ್, ಮತ್ತೆಲ್ಲ ಎಲ್ಲ ಡ್ರೈ ಆಗಿದೆ. ಇಲ್ಲೊಂದು ಕಡೆ ಮಾತ್ರ ಸರ್ ನೀರು ಜಿನುಗ್ತಾ ಇರುತ್ತೆ. ಮತ್ತೆಲ್ಲ ಸ್ಟೋನ್ ಸ್ಟೋನ್ ಆಗಿದೆ ಸರ್, ಬಿಸಿಲು ಬೀಳಲ್ಲ, ಎಲ್ಲ ಸ್ಟೋನ್ ಸ್ಟೋನ್ ಆಗಿದೆ. ಯಾವತ್ತೂ ಕೂಲಾಗಿರುತ್ತೆ, AC ಥರ ಕೂಲಾಗಿರುತ್ತೆ. ಬನ್ನಿ. ಮರಿಯಲ್ಲ ಸರ್, ಅದು ಒಂದು ಅದೇ ಈ ವೆದರಿಗೆ ಅಷ್ಟೇ ಇರುತ್ತೆ ಅದು. ಮಗ ತಲೆ ಮಗ.
ಆಯ್ತಾಯ್ತು, ಮುಂದೆ ಬಾರೋ ನೀನು.
ಇರ್ಲಿ, ಅವ್ರ ಹಿಂದೆ ಇರ್ಲಿ, ಅದು
ವಾಯ್ಸು ನಿಮ್ದು ಕೇಳಲ್ಲ.
ಅಡ್ಡಿಲ್ಲ. ತಲೆ ತಲೆ
ಇದಕ್ಕೆ
ತಲೆ ಅಣ್ಣ.
ಸರ್, ಅಮ್ಮ ಬಂದಿರೋದು ವೈಷ್ಣವಿ ಕಟ್ರ ಜಮ್ಮು ತರ, ಲಕ್ಷ್ಮೀ ಸರಸ್ವತಿ ಕಾಳಿ ಮಗ ವೀರಭದ್ರ ಪ್ರತಿಷ್ಠಾಪನೆ ಸರ್.
ಓಕೆ. ಹಾಂ.
ಇದು ವೀರಭದ್ರ ಮತ್ತೆ ಮೂರು ಸ್ವಯಂಭೂ ಸರ್, ಭೂಮಿಯಿಂದ ಬಂದಿರೋದು.
ಹ್ಞೂ.
ಕಮಲಶಿಲೆಯಲ್ಲಿ ಒಂದೇ ಲಿಂಗದಲ್ಲಿ ಮೂರು ಶಕ್ತಿ ಐಕ್ಯ ಆಗಿರೋದು, ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮಾಣಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ. ನಿಮಗೆ ದುರ್ಗಾ ಪರಮೇಶ್ವರಿ ಕಟೀಲು ಮಂದರ್ತಿ ಸೌಕೂರು ಬಪ್ಪನಾಡು ಸೋಮಿನ ಸಂಪಲ್ ಸಿಗುತ್ತೆ. ಆದ್ರೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಕರ್ನಾಟಕದಲ್ಲಿ ಕಮಲಶಿಲೆ ಮಾತ್ರ. ಇದು ಅದರ ಆದಿ, ಕಮಲಶಿಲೆಕ್ಕಿಂತ ದೇವಸ್ಥಾನದ ಆದಿ. ಅಂದರೆ ಒಂದು ಕ್ಷೇತ್ರಕ್ಕೆ ಒಂದು ಆದಿ ಇರುತ್ತೆ. ಕೊಲ್ಲೂರು ಕೊಡಚಾದ್ರಿ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲದಕ್ಕೂ ಒಂದು ಆದಿ ಇದೆ ಸರ್.
ಹ್ಞೂ.
ಇದು ಕಮಲಶಿಲೆ ಆದಿ.
ಹ್ಞೂ.
ಅನುದಿನ ಪೂಜೆ ಪುನಸ್ಕಾರ ಮಾಡ್ತೀವಿ.
ಹ್ಞೂ.
ನಾಥ ಪರಂಪರೆ ಸರ್, ಅನುದಿನ ಇರ್ತೀವಿ ಇಲ್ಲಿ. ಮತ್ತು ದೇವ್ರಿಗೆ ಇಷ್ಟ ಮಣ್ಣು, ಚಿನ್ನ ಬೆಳ್ಳಿ ಎಲ್ಲ ಹಾಕೋಂಗಿಲ್ಲ, ನಮ್ಮ ಪ್ರೀತಿಗೆ ಹಾಕ್ತೀವಿ ನಾವು ಅಷ್ಟೇ.
ಹಾಂ.
ಮತ್ತು ಮಣ್ಣು ಇಷ್ಟ ಅವಳಿಗೆ, ಚಿನ್ನ ಬೆಳ್ಳಿಕ್ಕಿಂತ ಮಣ್ಣಿಷ್ಟ. 48 48 ದಿನಕ್ಕೆ ತಂದೆ ಮಾಡ್ತಾರೆ. ಏಜ್ ಆದರೂ ಅವರೆಲ್ಲ ಕೆಲಸ ಮಾಡ್ತಾರೆ. ಈಗ 84 ಪ್ರೆಸೆಂಟ್ ನಡೀತಾ ಇದೆ. ನಾನು ಅವ್ರ ಮಗ ಮಾಡ್ಕೊಂಡು ಹೋಗ್ತಿದ್ದೀನಿ. ಬನ್ನಿ ಸರ್, ಮುಂದೆ ಹೋಗೋಣ. ಸರ್, ತುಂಬ ಡಿಫಿಕಲ್ಟ್ ಏರಿಯಾದಲ್ಲೂ ಹೋಗ್ಬೋದು, ಮತ್ತು ತುಂಬ ಈಸಿ ಏರಿಯಾದಲ್ಲೂ ಹೋಗ್ಬೋದು.
ಓಕೆ. ಹಾಂ.
ಇದು ಸ್ವಲ್ಪ ಡಿಫಿಕಲ್ಟ್ ಏರಿಯಾ ಸರ್, ಇದೆಲ್ಲ ಪ್ರವೇಶ ಇಲ್ಲ, ತುಂಬ ಏಟಾಗುತ್ತೆ ಮತ್ತು ನೋವಾಗುತ್ತೆ.
ಓಕೆ. ಹಾಂ. ಹಾಂ.
ಮತ್ತು ಈಸಿಯಲ್ಲಿ ಹೋಗ್ಬಿಡೋಣ ಸರ್.
ಓಕೆ ಓಕೆ, ಇದು ಹೀಗೂ ಕೂಡ ಹೋಗ್ಬೋದಾ?
ಹಾಂ, ಹೋಗ್ಬೋದು, ಈಗೂ ಸಹ ಹೋಗ್ಬೋದು ಸರ್. ಇಲ್ಲಿ ರೂಟ್ ಇದೆ, ಹೋಗ್ಬೋದು.
ಓಕೆ. ಹಾಂ.
ಬಗ್ಬೇಕು ಮತ್ತು ಬೆಂಡ್ ಆಗಬೇಕು ತಲೆ ಸರ್, ಬೆಂಡ್ ಆಗಬೇಕು.
ಹಾಂ. ಹಾಂ. ಹ್ಞೂ.
ತುಂಬ ರಿಸ್ಕ್ ಇದೆ ಸರ್.
ಓಕೆ, ಇಲ್ಲಿ ಹೀಗೆ ಹೀಗೆ ಪೂರ್ತಿ ಹೋಗ್ಬೋದಾ?
ಹಾಂ, ತುಂಬ. ಹಾಂ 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 ಹೌದು, ಬಂದ್ಕೊಂಡೇ ಹೋಗಬೇಕು ಸರ್, ಬೆಂಡ್ ಮಾಡಿಕೊಂಡೇ ಹೋಗಬೇಕು ಸರ್.
ಓಕೆ. ಹಾಂ ಹಾಂ, ಅಣ್ಣ ಬನ್ನಿ ಇನ್ನು ಮುಂದೆ.
ಈಸಿ ಇಲ್ಲ ಸರ್ ಅದು. ಹಾಂ, ಅದು ಈಸಿ ಇಲ್ಲ ಸರ್, ವೆರಿ ರಿಸ್ಕಿ ಸರ್. ಮತ್ತೆ ಮತ್ತೆ ಪೇಯ್ನ್ ಆಗುತ್ತೆ, ಬೆನ್ನೆಲ್ಲ ಬೆಂಡ್ ಮಾಡಬೇಕಾಗತ್ತೆ.
ಹಾಂ. ಹ್ಞೂ. ಓಕೆ,
ಬನ್ನಿ ನೀವು ಸರ್ ಮಾತಾಡಿ ಸರ್.
ನಡೀರಿ.
ತಲೆ ತಲೆ
ಈಗ ಎಲ್ಲಿ ಹೋಗೋದು?
ನಾವಿನ್ನೂ 100 ಅಡಿ ಕೆಳಗಡೆ ಹೋಗ್ಬೇಕು ಸರ್.
ಇನ್ನು ಎಷ್ಟಡಿ?
ಇನ್ನು 100 ಅಡಿ ಕೆಳಗಡೆ ಹೋಗ್ಬೇಕು.
ಈಗ ಈ ಗುಹೆ ಒಳಗಡೆ ನೀವು ನಮ್ಮನ್ನು 100 ಅಡಿ ಕೆಳಗಡೆ ಕರ್ಕೊಂಡು ಹೋಗ್ತೀರಾ?
ಹೌದು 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 ಸರ್, ಹೌದು ಸರ್. ಬನ್ನಿ ತಾಯಿ. ಹಾಂ ಸರ್, ಇದು ಮೆಟ್ಲೆಲ್ಲ ನಾವೇ ಮಾಡೋದು ಸರ್, ಸ್ವಂತ ಖರ್ಚಲ್ಲಿ.
ಹಾಂ.
ಅದು 6-6 ತಿಂಗಳಿಗೆ ಹೋಗುತ್ತೆ ಸರ್.
ಓಕೆ.
ರೈನ್ ಬಂದರೆ ತುಂಬ ರೈನ್ ಬರುತ್ತೆ ಸರ್, ಅವಾಗ ಇದೆಲ್ಲ ಕಿತ್ಕೊಂಡು ಹೋಗುತ್ತೆ, ಮಾಡಿಬಿಡ್ತೀವಿ ಸರ್.
ಹಾಂ. ಹಾಂ.
ಜನ ಹಾಕೊಂಡು ಮಾಡ್ತೀವಿ.
ಓಕೆ. ಹ್ಞೂ.
ಮತ್ತೆ ಕ್ಲೀನ್ ಮಾಡಬೇಕು ಸರ್. ಮತ್ತೆ ಇಲ್ಲಿ ಬ್ಯಾಟ್ ಬರುತ್ತೆ, ಅದ್ರದ್ದು ಶಿಟ್ಟಿರುತ್ತೆ, ಬಾವಲಿ ದುರ್ಗ, ಹೌದು, ಅವ್ರದ್ದು ಕಕ್ಕಸ್ ಇರುತ್ತೆ, ಅದು ತುಂಬ ಸ್ಮೆಲ್ಲು.
ಓಕೆ. ಬಾವುಲಿಗಳು ಬರ್ತಾವಲ್ಲ? ಹಾಂ. ಹಾಂ.
ಅದು ತೆಗಿಲಿಲ್ಲ ಅಂದ್ರೆ ಬರಕ್ ಆಗಲ್ಲ ಜನರಿಗೆ.
ಓಕೆ.
ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತೀವಿ ಎಲ್ಲ.
ಹಾಂ.
ತುಂಬ ಖರ್ಚು ಇದೆ ಎಲ್ಲ, ನಾವೇ ನೋಡ್ಕೊಂತೀವಿ.
ಹಾಂ.
ಭಕ್ತರು ಸಹಾಯ ಮಾಡ್ತಾರೆ ಸರ್, ಕಾಣಿಕೆ ರೂಪದಲ್ಲಿ ಸಹಾಯ ಮಾಡ್ತಾರೆ ಅದರಲ್ಲೇ ಸರ್.
ಓಕೆ. ಹ್ಞೂ. ಓ, ಇಲ್ಲಿ ಭಾಳ.
ಸರ್ ನೋಡಿ, ಸರ್ಪತೀರ್ಥ ಅಂತ ಇದು ಯಾವತ್ತೂ ಇರುತ್ತೆ.
ಹಾಂ.
ಏನೋ ತುಂಬಾ ಬೇಸಿಗೆ ಬಂದ್ರೆ ಒಂದು ತಿಂಗಳು ಮಿಸ್ ಆಗ್ಬೋದು ಸರ್ ಅಷ್ಟೇ.
ಓಕೆ.
ಆದ್ರೆ 365 ದಿನದಲ್ಲಿ 330 ದಿನ ಕೊಟ್ಟೆ ಕೊಡುತ್ತೆ ಸರ್ ನೀರು.
ಹ್ಞೂ.
ನಾವು ಅದಕ್ಕೆ ಸರ್ಪತೀರ್ಥ ಅಂತ ಹೀಗೆ ಇಟ್ಟಿರೋದು.
ಹ್ಞೂ.
ಎಲ್ಲ ಬಂದು ನಾಗತೀರ್ಥ ನಾಗತೀರ್ಥ ಅಂತ ಹೆಸರು ಹಾಕಿ.
ಹ್ಞೂ.
ಫಸ್ಟು ಗಂಗೆ ಗೌರಿ ಅಂತ ಕೆರೆ ಸರ್ ಇದು.
ಓಕೆ.
ಅದು ಮುಚ್ಚೋಗಿದೆ ಕೆರೆಗಳೆಲ್ಲ.
ವಿಪರೀತ ಮಳೆ ಬರುತ್ತೆ, ಇಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಆ ಮಳೆನ ನೀರನ್ನೆಲ್ಲ.
ಹ್ಞೂ
ಮಣ್ಣೆಲ್ಲ ಬಿದ್ದು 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 ಮುಚ್ಚೋಗಿದೆ.
ಹ್ಞೂ
ಇದು ಮತ್ತೆ ಇನ್ನು ತೆಗಿಬೇಕು, ಕ್ಲೀನ್ ಮಾಡಬೇಕು.
ಹ್ಞೂ
ದಿನ ದಿನ ದೇವ್ರ ಪೂಜೆಗೆ ಇಲ್ಲಿ ಅಭಿಷೇಕಕ್ಕೆ ಇದನ್ನು ಉಪಯೋಗಿಸ್ಕೊಳ್ತೀವಿ. ಮತ್ತೆ ನೋಡಿ ಸರ್, ನೀವು ಮೇಲ್ಗಡೆಯಿಂದ ಬಂದ್ರಲ್ಲ, ಅದೇ ರೂಟಲ್ಲಿ ಬರ್ತಾ ಇದೀವಿ, ಕಂಟಿನ್ಯೂಸ್ ಅದೇ ರೂಟಲ್ಲಿ ಬರ್ತಾ ಇದೀವಿ.
ಹ್ಞೂ ಹ್ಞೂ
ಬೇರ್ಗಳೆಲ್ಲ ಬಂದಿಲ್ಲ ಸರ್. ಬೇರಿದೆ ಮರಕ್ಕೆ, 50 ಅಡಿ 100 ಅಡಿ ಹೋಗೋ ಬೇರ್ಗಳಿದೆ, ಬಟ್ ಡೀಪ್ ಆಗಿ ಬೇರ್ಗಳು ಬಿಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ಬನ್ನಿ. ಮತ್ತೆ ನೀವು ಹೇಳಿದ್ರಲ್ಲ ಅಲ್ಲಿ ರಿಸ್ಕ್ ಆಗುತ್ತೆ ಅಂದೆ ಅಲ್ಲ ಸರ್, ಆ ರೂಟು ಸರ್.
ಓ, ಇದಾ ರೂಟ್ ಅದು?
ಬಗ್ಗಿಕೊಂಡು ತೆಗ್ಗಿಕೊಂಡು ಬರಬೇಕು, ಬೆಂಡ್ ಮಾಡಬೇಕು, ಅದು ಕಷ್ಟ ಆಗುತ್ತೆ ಸರ್.
ಹಾಂ. ಓ ಓ, ಇಲ್ಲಿಂದನೂ ಕೂಡ ಎಂಟ್ರಿ ಇದೆ.
ಮತ್ತೇನು ಹಾಂ ಎಂಟ್ರಿ ಇದೆ.
ಹಾಂ
ಮತ್ತೆ ಏನಾದ್ರು ಹಂದಿ ಗಿಂದಿ ಎಲ್ಲ ಮನ್ಕೊಂಡ್ರೆ ಅಲ್ಲೆಲ್ಲ ಕಷ್ಟ ಆಗುತ್ತೆ.
ಹಾಂ
ಮನ್ಕೊಳ್ಳೋ ಪ್ಲೇಸ್ಗಳು ಇದೆ, ಬೇಜಾನಿದೆ.
ಹಾಂ.
ಮತ್ತೆ ಇಲ್ಲಿ ಅರ್ಚಕರ ಜೊತೆನೆ ಮಾರ್ಗದರ್ಶಿ ಜೊತೆಗೆ ನಮ್ಮ ಜೊತೆನೆ ಬರಬೇಕು.
ಓಕೆ.
ಅವರಾಗಿ ಇಲ್ಲಿ ಬಂದು ನೋಡೋ ಥರ ಸೀನ್ ಇಲ್ಲ.
ಹಾಂ. ಓಕೆ.
ನಮ್ಮ ಜೊತೆ ಬಂದರೆ ಅದು ಅದ್ರ ಮಾಹಿತಿನೂ ಮತ್ತು ಅವ್ರನ್ನ ಸೇವ್ ಮಾಡ್ತೀವಿ ನಾವು, ಅವರಿಗೆ ಸೇವ್ ಮಾಡ್ತೀವಿ.
ಓಕೆ.
ಮತ್ತು ಅವರಿಗೆ ಇಲ್ಲಿ ಬಂದರೆ ಖುಷಿ ಆಗುತ್ತೆ ನಮ್ಮ ಜೊತೆ
ಇಲ್ಲಿ ಬಿಡಬೇಡಿ. ಹಾಂ. ಇಲ್ಲ, ನೀವು ಅಂದರೆ ಈಗ ಈ ಗುಹೆ ಒಳಗಡೆ ಬರಬೇಕಂದ್ರೆ ನೀವು ಇರಬೇಕು.
ಹಾಂ ಹೌದು, ನಾವು ಅರ್ಚಕರು ಇದು, ನಾವು ಜೋಗಿಗಳು, ನಾವು ಇರಲೇಬೇಕು ಸರ್.
ಓಕೆ.
ಅದು ಮತ್ತೆ ಒಂದು ತಾಯಿ ಧ್ಯಾನ ಮಾಡಿರೋದು ವರದಳ್ಳಿ ಸೀತಾಸ್ವಾಮಿ ಶಿಷ್ಯ ಹಠದಲ್ಲಿ ಒಂದು 40 ವರ್ಷದ ಹಿಂದೆ.
ಹಾಂ. ಹ್ಞೂ
ಅವಾಗೆಲ್ಲ ನಾವು ಹುಟ್ಟಿಲ್ಲ, ನಮ್ಮ ಪೂರ್ವಿಕರೆಲ್ಲ ಹೇಳ್ತಿದ್ರು, ನೋಡಿದ್ದೀವಿ ಆ ತಾಯಿನ.
ಹ್ಞೂ
ಅದು ಹೊರಗಡೆ ಬಂದಾಗ ನೋಡಿದ್ದೀವಿ. ಈಗೆಲ್ಲ ಅವರಿಲ್ಲ, ತೀರಿ ಹೋಗಿದ್ದಾರೆ. 93 ವರ್ಷ ಬದುಕಿದ್ದಾಳೆ ಆ ತಾಯಿ, ಪಾರ್ವತಮ್ಮ ಅಂತ, ವರದಳ್ಳಿ ಸೀತಾಸ್ವಾಮಿಯ ಶಿಷ್ಯೆ. ಬನ್ನಿ, ಇಲ್ಲಿ ತಲೆ ಜೋಪಾನ, ನೆಲಕ್ಕೆ ಬೀಳು ಮಗ, ಹಾಗೆ ಡೌನ್ ಮಾಡ್ಕೊ, ಹಾಗೆ ಮಾಡ್ಕೊ, ತಲೆ ಹೊಡಿತದೆ.
ಹ್ಞೂ. ಓ, ಇಲ್ಲಿ ವಿಶಾಲವಾಗಿದೆ ಜಾಗ.
ವಿಶಾಲ ಆಗಿದೆ, ಅದು ಹೇಳ್ದಲ್ಲ.
ಗುಹೆ ಒಳಗೆ ಇಷ್ಟು ನಾವು ಈಗ ಎಷ್ಟು ಡೌನ್ ಬಂದಿದ್ದೀವಿ?
ಹಾಂ ಹಾಂ ನಾವೊಂದು 100 ಅಡಿ ಬಂದ್ಬಿಟ್ವಿ ಸರ್.
ಓಕೆ.
ಇನ್ನೊಂದು 25-30 ಅಡಿ ಹೋಗಬೇಕು.
ಹಾಂ
100 ಅಡಿ ಬಂದ್ವಿ. ಮತ್ತೊಂದು ಬಸ್ಸ ನಿಲ್ಬೋದು, ಹೇಳಿದ್ನಲ್ಲ, ಒಂದು ಬಸ್ ನಿಲ್ಲೋ ಜಾಗ ಇದೆ, ಅಷ್ಟು ಜಾಗ ಇದೆ ಒಳಗಡೆ.
ಹಾಂ.
ಒಂದು 30-40 ಜನ ಒಂದ್ಸಲ ಒಂದು ಟ್ರಿಪ್ಪಲ್ಲಿ ಬರ್ಬೋದು ಸರ್.
ಓಕೆ.
ತುಂಬ ತುಂಬ ಜನ ಆದ್ರೂ ಕೂಡ ಸಫಕೇಶನ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
ಒಂದು 30 ಜನ 40 ಜನ ಒಂದು ಟ್ರಿಪ್ಪಲ್ಲಿ ಬರ್ಬೋದು ಸರ್.
ಓಕೆ.
ಮತ್ತೆ ನೋಡಿ ಇದು
ಅಂದರೆ ಈ ಕಡೆ ಟ್ರಿಪ್ ಬಂದರೆ ಇಲ್ಲಿ.
ಇಲ್ಲಿ ಬರ್ಬೋದು ಸರ್.
ಓಕೆ.
ಅಲ್ಲಿ ಗೂಗಲಲ್ಲೆಲ್ಲ ಹಾಕಿದ್ದೀವಿ, ಮತ್ತೆ ಅಲ್ಲಿ ಮಾಹಿತಿ ಹಾಕ್ತೀವಿ.
ಹಾಂ.
ಈಗ ನಿಮ್ಮ ಚಾನಲಿಂದ ಮಾಹಿತಿ ಹಾಕ್ತೀವಿ, ಅದನ್ನು ತಿಳ್ಕೊಂಡು ಬರ್ಬೋದು, ಫೋನ್ ಮಾಡಿನೂ ಬರ್ಬೋದು.
ಓಕೆ. ಹಾಂ. ಓಕೆ.
ಇದು ಕ್ಲೇ ಮಣ್ಣು ಸರ್, ಇದು ಒಳ್ಳೇದು, ಗಿಡಕ್ಕೆಲ್ಲ ಒಳ್ಳೇದು, ಮತ್ತೆ ಅಂಟೋದಿಲ್ಲ ಸರ್ ಇದು.
ಹಾಂ ಹಾಂ.
ಅದು ಬಾವಲಿದು ಗೊಬ್ಬರ ಅಂತೀವಿ ನಾವು, ಈ ಅಗ್ರಿಕಲ್ಚರಿಗೆಲ್ಲ ಉಪಯೋಗಿಸ್ಕೊಳ್ತಾರೆ, ನಾವು ಕೊಡ್ತೀವಿ ಹಾಗೆ ತಗೊಂಡು ಹೋಗಿ, ಮತ್ತೆ ಕ್ಲೀನು ಮಾಡ್ತೀವಿ.
ಹೌದಾ? ಹಾಂ. ಓಕೆ. ಹ್ಞೂ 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 ಹ್ಞೂ.
ಅಂಟಲ್ಲ ಸರ್ ಇದು ಮಣ್ಣು. ತುಂಬ ಗಂಜಿಗೆ ಹೋದ್ರೆ ಅಂಟತ್ತೆ, ಇದು ಅಂಟಲ್ಲ ಸರ್.
ಓ, ನಾವೀಗ ನಡ್ಕೊಂಬಂದ್ರೆ ಅಂಟಲ್ಲ ಇದು ಕಾಲಿಗೆ.
ಹೌದು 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 ಹಾಂ ಹೌದು ಹೌದು ಹಾಂ
<laughs> ಕಾಲಿಗೆ ಅಂಟುದಿಲ್ಲ ಇದು ಮಣ್ಣು. ನೋಡಿ, ಈಗ ನೋಡಿ, ಕಾಲಿಗೆ ಅಂಟುದಿಲ್ಲ ಮಣ್ಣಿದು.
ತುಂಬ ಗಂಜಿಗೆ ಹೋದ್ರೆ ಅಂಟತ್ತೆ ಸರ್.
ನೋಡಿ, ಇದು ಅಂಟೋದೇ ಇಲ್ಲ.
ಬನ್ನಿ. ಮತ್ತೆ ನಾಗದೇವತೆ ಸರ್, ನಾಗದೇವತೆ ಅಲ್ಲಿ ಗರುಡ ಸರ್ಪಯಾಗ ಮಾಡುವಾಗ ಅವಿತ್ಕೊಂಡಿರೋದಂತೆ ಪುರಾಣ ಪ್ರತೀತಿ ಸರ್.
ಹಾಂ ಹಾಂ. ಓಕೆ.
ಇಲ್ಲಿನೂ ಬಾವಲಿ ಇದೆ, ತುಂಬಾನೇ ಇದೆ.
ಅದು ಬಿಡಿ, ನಾ ಇದಕ್ಕೆ ನಾಗರಿಕಲ್ಲಿ.
ನಾಗದೇವತೆ.
ಓ, ಚೆನ್ನಾಗಿ ಕಾಣಿಸ್ತಾ ಇದೆ.
ಹಾಂ ಹಾಂ ಇದು ವಿಶೇಷ ಪೂಜೆ ಸರ್, ನಮ್ಮದು ಮನೆತನದ ಪೂಜೆ.
ಓಕೆ.
ಒಂದೆರಡು ಪೂಜೆ ಬರುತ್ತೆ ವರ್ಷದಲ್ಲಿ.
ಹಾಂ.
ಮತ್ತು ಹರಕೆ ಹೇಳ್ಕೊತಾರೆ ಭಕ್ತರು, ಸಕ್ಸಸ್ ಆದರೆ ಮಾಡಿಕೊಡ್ತೀವಿ ಸರ್.
ಹ್ಞೂ. ಓಕೆ.
ಬನ್ನಿ. ಮತ್ತು ಕಾಶಿ ಹೋಗೋ ದಾರಿ ಇದೆ ಸರ್ ತನ್ನ.
ಇಲ್ಲಿಂದನಾ?
ಹೌದು, ಪ್ರತೀತಿ.
ಹಾಂ.
ಹಿಂದೆ ಸ್ವಾಮಿಗಳೆಲ್ಲ ಬರ್ತಾ ಇದ್ರಂತೆ ಸರ್ ಇಲ್ಲಿ ಧ್ಯಾನಕ್ಕೆಲ್ಲ.
ಹಾಂ. ಹಾಂ.
ಆವಾಗೆಲ್ಲ ಇಲ್ಲಿ ಬಂದು ಹೋಗ್ತಿದ್ರಂತೆಲ್ಲ.
ಓಕೆ.
ಪ್ರವೇಶ ಇಲ್ಲ, ಹಿಂದಿನ ಪ್ರವೇಶ ಇತ್ತು ಆವಾಗೆಲ್ಲ.
ಹ್ಞೂ.
ಅಷ್ಟು ಶಕ್ತಿ ಭಕ್ತಿ ಧ್ಯಾನ ಧರ್ಮ ಎಲ್ಲ ಮಾಡ್ತಾ ಇದ್ರು.
ಹ್ಞೂ.
ಈಗೆಲ್ಲ ಅದು ಮುಚ್ಚೋಗಿದೆ ಸರ್.
ಹ್ಞೂ.
ಬನ್ನಿ. ಅಯ್ಯೋ,
ಓ ಹೋ ಹೋ ಹೋ, ಓಕೆ ಓಕೆ.
ಸರ್ ನೋಡಿ, ಎರಡು ದಾರಿ ಇದೆ.
ಹ್ಞೂ.
ಒಂದು ತೀರ್ಥ ಡೌನ್ ಆಗಿ ಅಲ್ಲಿ ಒಳಗೆ ಹೋಗಿ ಅಲ್ಲಿನ ಗಂಗೊಳ್ಳಿಗೆ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ ಈ ತೀರ್ಥ, ನಾಗತೀರ್ಥ.
ಓ.
ಕಮರ್ಷಿಯಲ್ ಕುಬ್ಜಾ ನದಿಗೆ ಸೇರಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ.
ಹಾಂ. ಹ್ಞೂ.
ಮತ್ತೆ ದಾರಿ ಸರ್, ಇದು ಎರಡು ವೇವ್ಸ್ ಇದೆ.
ಹ್ಞೂ.
ಒಂದು ರೈಟಲ್ಲಿ ದೇವಸ್ಥಾನಕ್ಕೆ ನೀರು ಹೋಗೋದು, ಮತ್ತೆ ಅದು ಕುಬ್ಜಾ ನದಿಗೆ ಸೇರುತ್ತೆ.
ಹ್ಞೂ. ಹ್ಞೂ.
ಲೆಫ್ಟಲ್ಲಿ ಅದು ಕಾಶಿಗೆ ದಾರಿ ಅಂತೆ.
ಹ್ಞೂ.
ದಾರಿ ಎಲ್ಲ ತುಂಬ ಇತ್ತು ಸರ್. ಒಂದು 2005ರಲ್ಲಿ ಇಲ್ಲೊಂದು ಕಲ್ಲು ಜರಿದಿದೆ.
ಹ್ಞೂ.
ಮತ್ತೆ ನೀವು ಕೂತ್ಕೊಂಡು ಕಲ್ಲು ಜರಿದಿದೆ. ಮತ್ತೆ ಜೇಡುಗಳೆಲ್ಲ ಇದೆ ಸರ್.
ಓಕೆ.
ಏನು ಕಚ್ಚೋದಿಲ್ಲ, ಏನು ಮಾಡೋದಿಲ್ಲ, ಬೇಜಾನಿದೆ ಸರ್. ರೆಸ್ಪಾನ್ಸ್ ಮಾಡ್ತಾರೆ ಸರ್, ಏನೂ ಮಾಡಲ್ಲ.
ಹಾಂ.
ರಾತ್ರಿ ಒಂದೊತ್ತು ಕಣ್ಣು ಕಾಣುತ್ತೆ, ಒಂದೊತ್ತು ಊಟ ಮಾಡ್ತಾರೆ ಸರ್.
ಓ,
ಇಷ್ಟು ಈ ಗುಹೆದು ಪ್ರಾಮುಖ್ಯತೆ ಸರ್. ಮತ್ತು ಅಂಧಕಾರ ಜೀವನ ನೋಡೋಣ.
ಭಾಳ ತುಂಬ ಚೆನ್ನಾಗಿದೆ.
ಬ್ಲೈಂಡ್.
ಅಂಧಕಾಲದ ಜೀವನನ?
ಹಾಂ, ಅಂದರೆ ಅಂದು ಕಣ್ಣಿಲ್ಲಿದ್ದವ್ರು ಎಷ್ಟು ಕಷ್ಟಪಡ್ತಾರೆ, ನಾವಿಲ್ಲೂ ಕಣ್ಣಿದ್ದು ಆ ಕಷ್ಟ ಪಡ್ತೀವಿ.
ಏನು ಅಂಧಕಾಲದ ಜೀವನ? ಹ್ಞೂ.
ಆ ಥರ ಇಲ್ಲಿ ಸೀನ್ ಸಿಗುತ್ತೆ ಸರ್. ಟಾರ್ಚ್ ಎಲ್ಲ ಆಫ್ ಮಾಡಿದರೆ ಅಂಧಕಾರ ಎಷ್ಟು ಕಷ್ಟಪಡ್ತಾರೆ, ನಾವು ಟಾರ್ಚ್ ಆಫ್ ಮಾಡಿದಾಗ ಆ ಸೀನ್ ನಿಮ್ಗೆ ಸಿಗುತ್ತೆ ಸರ್.
ಹಾಂ. ಓಕೆ,
ಬನ್ನಿ ನೋಡೋಣ ಸರ್. ಅದು ಅಲ್ಲಿ ರಿಸ್ಯೂಮ್ ಕೊಡಿ ಸರ್. ಅದು ಹಾಕು ಹಾಕ್ಬೇಡ ಮಗ, ಟಾರ್ಚ್ ಅಲ್ಲೇ ಇರು.
ಒಂದು ನಿಮಿಷ.
ಅಣ್ಣ ಬರ್ಲಿ
ಅಯ್ಯಪ್ಪ, ಅಮ್ಮ. ಹ್ಞೂ.
ಮಗ, ಅಲ್ಲೇ ಇರು ಮಗ. ಬಂದ್ ಮಾಡಿ ಅಣ್ಣ. ಹಾಂ, ಟಾರ್ಚ್ ಬಂದ್ ಮಾಡಿ.
ಟಾರ್ಚ್ ಬಂದ್ ಮಾಡೋದಾ?
ಹಾಂ, ವಿಡಿಯೋ ಯಾವುದು ಬೇಡ ಮಗ.
ಹಾಂ,
ಡಿಸ್ಪ್ಲೇ ತೆಗಿಕಂದ ವಾಯ್ಸ್ ಕೇಳುತ್ತಾ? ಅದು ಬೇಕಾದ್ರೆ ವಾಯ್ಸ್ ಕೇಳೋಂಗೆ ಮಾಡೋಣ.
ನಿಮಿಷ.
ಹ್ಞೂ, ಎದೆಗೆ ಹೊಳ್ಚ್ಕೊಳಕ್ಕಾಗತ್ತಾ? ಎದೆಗೆ ಹೊಳ್ಚ್ಕೊಳಕ್ಕಾಗತ್ತಾ?
ಇಲ್ಲ ಇಲ್ಲ, ಪರವಾಗಿಲ್ಲ. ಓಕೆ.
ಆ ಬೆಳಕು ಬೇಡ ನನಗೆ ಸರ್.
ಹಾಂ,
ನೋಡಿ ಸರ್, ಕೋಡ್ರ ಜೀವನ, ಅಣ್ಣ ಪಾಪು ಯಾರೂ ತೋರಲ್ಲ ನಮಗೆ. ಎಷ್ಟು ಫೀಲಿಂಗ್ ಆಗುತ್ತೆ ಸರ್ ನೋಡಿ. ದುಡ್ಡು ಕಾಸು ಕೋಟಿ ಆಸ್ತಿ ಪಾಸ್ತಿ ಇಲ್ಲಿ ಏನು ಲೆಕ್ಕಕ್ಕೆ ಬರಲ್ಲ. ಒಂದು ನಿಮಿಷ ಭಯ ಆಗುತ್ತೆ ಸರ್. ಈ ಬದುಕು ನೋಡಿ, ಬ್ಲೈಂಡ್ ಲೈಫ್. ನಾವು ಕತ್ಲಲ್ಲೇ ಇದ್ದೀವಿ ಈಗ, ಬೆಳಕಿಲ್ಲ, ಎಲ್ಲೂ ಕರ್ಕೊಂಡು ಹೋಗ್ತಿಲ್ಲ ಸರ್.
ನಮ್ಮನ್ನೆಲ್ಲೂ ಕರ್ಕೊಂಡು ಹೋಗ್ತಿಲ್ಲ ತಾನೇ ನೀವು? ಲಕ್ಷ್ಮಣ್ಜಿ ಇದ್ದೀರಾ?
ಜಿ.
ಎಲ್ಲರೂ
ಇದೆ ಇದೆ.
ಈಗ ಇಲ್ಲೇ ಬಿಟ್ಟರೆ ಹೋಗ್ತೀರಾ?
ಇಲ್ಲ ಜಿ, ಆಗಲ್ಲ.
ಹಾಂ, ಈಗ ಒಂದು ಕೆಲಸ ಮಾಡೋಣ, ಟಾರ್ಚ್ ಆಫ್ ಮಾಡಿಸ್ತೀನಿ.
ಆಗಲ್ಲ. ಹಾಂ ಜಿ.
ಟಾರ್ಚ್ ಇಲ್ಲ, ನೀವು ಹೋಗ್ಬೇಕು.
ಹಾಂ. ಆಗಲ್ಲ ಜಿ.
ಹಾಂ, ಯಾಕೆ?
ರಿಯಲಿ ಆಗಲ್ಲ. ಒಂದು ಹೆಜ್ಜೆ ಇಡೋಕ್ಕೂ ಆಗ್ತಿಲ್ಲ ನನಗೆ.
ನೀವೇನ್ ಜಿ ನೀವು? ಹಾ, ಹೋಗಿ ಜಿ.
ಸರ್ ನೋಡಿ, ಕೆಲವರಿಗೊಂದು ಕೈ ಇರಲ್ಲ, ಕಾಲು ಇರಲ್ಲ, ಅದು ಓಕೆ ಸರ್. ಎರಡು ಕಣ್ಣು ಎಷ್ಟು ಅಂಧಕಾರ ನೋಡಿ ಸರ್.
ಇದೇನಿದು, ಏನು ಕಾಣಿಸ್ತಾ ಇಲ್ಲ.
ಏನು ಕಾಣಲ್ಲ ಸರ್, ಸತ್ಯವಾಗ್ಲೂ ಏನೂ ಕಾಣಲ್ಲ. ಈ ಭಯಾನಕ ಕತ್ಲು ನಮ್ಮ ಶತ್ರುಗೂ ಬೇಡ ಸರ್. ಕೂಡ್ರು ಎಷ್ಟು ಕಷ್ಟಪಡ್ತಾರೆ ನೋಡಿ. ನಾವು
ಈಗ ಈಗ ನಾವು ಈಗ ನಮ್ಗೆ ಒಂದ್ ಹೆಜ್ಜೆ ಮುಂದೆ ಇಡ್ಲಿಕ್ಕೂ ಸಾಧ್ಯ ಇಲ್ಲ ಅಲ್ಲ?
ಇಲ್ಲ ಸರ್, ಸಾಧ್ಯ.
ಓಯ್ ಪವನ್, ಹೋಗ್ತೇನಾ? ಚಂದು?
ಅಣ್ಣ, ಹೆಜ್ಜೆ ಎಲ್ಲ ಕಾಲು ಎತ್ತಿದ್ರು ಕಾಣಂಗಿಲ್ಲ ಏನು.
ಹಾ.
ಏನೂ ಇಲ್ಲ.
ಕಾಲು ಎತ್ತಿದ್ರೆ ಬಡ ಬಡ ಹೊಡಿತದೆ ಇಲ್ಲಿ ತಲೆಗೆ.
ಹಾಕಿ ಟಾರ್ಚ್. ಹಬ್ಬ. ಬಟ್ ಏನ್ ಗೊತ್ತಾ, ಧ್ಯಾನ ಮಾಡ್ಲಿಕ್ಕೆ ಬಹಳ ಅದ್ಭುತವಾಗಿದೆ. ಹಬ್ಬ, ತುಂಬಾ ಅದ್ಭುತ.
ಅಲ್ಲ, ಎಷ್ಟು ಕೆಳಗಿದ್ರು ಬ್ರೀತಿಂಗ್ ಏನು ಪ್ರಾಬ್ಲಮ್
ಏನಿಲ್ಲ
ಏನ್ ಪ್ರಾಬ್ಲಮ್ ಇಲ್ಲ.
ಬರಲ್ಲ.
ನನ್ ಬಿಟ್ಟು ಹೋಗ್ತಾ ಇದ್ದೀರಾ ನೀವು?
ಹಾಂ, ಇಲ್ಲ ಸರ್.
ಹೇ ಪ್ರಭು,
ತಗೊಂಡ್ಬಿಡುತ್ತೆ ಗಣೇಶ ಬರ್ತಾವ.
ಇದು ತಗೊಂಡೋಗಿ ಒಂದು ಮುದ್ದೆ ಪ್ರಸನ್ನ ಅಂತ ಹೇಳಿ ಕೊಟ್ರೆ
ಅವ್ರಿಗೆ ಬಿಡಿ, ಅವ್ರಿಗೆ ಬಿಡಿ.
ಹ್ಞೂ,
ಹಾ, ನಡಿ ನಡಿಯೋ.
ಅಂಟಲ್ಲ ಅಂತ ಇಲ್ಲಿ ಜಾರದಿಲ್ಲ ಅಂತಲ್ಲ, ಜಾರ್ತದೆ.
ಅದು ಪ್ರಾಣಿದು ಸಿಟ್ಟಣ್ಣ.
ಹೌದಾ?
ಹಾಂ ಹಾಂ, ಏನಾದ್ರು ಪ್ರಾಣಿ, ಏನು ಪ್ರಾಣಿ ಅಂತ ಹೇಳೋದು ಬೇಡ, ಟೆನ್ಷನ್ ಮಾಡ್ಕೊತಾರೆ ಭಕ್ತರು.
ಹೌದಾ?
ಓ ಹೌದಾ, ನಡಿ ನಡಿ.
ಹುಲಿ ಒಂದು
ತಲೆ
ಹುಲಿ ಮರಿ, ಹುಲಿ.
ತಲೆ ಹುಷಾರು.
ಹುಲಿ ಹುಲಿ ನೋಡಿದ್ ನಾವು, ಹುಲಿ ನೋಡಿದ್ದು.
ಹೌದು.
ಹುಲಿದು, ಹುಲಿ ಅಲ್ಲ, ಹುಲಿದು.
ಅಲ್ಲ ಅಲ್ಲ, ಹುಲಿ ಹುಲಿ ಅದು. ಹಾ, ನೀ ಅವ್ರ ಜೊತೆ ಹೋಗು.
ನಾವು ಮೇಲೆ ಹೋಗ್ಬೇಡ, ಬನ್ನಿ, ಮತ್ತೆ ಲೇಟ್ ಆಗುತ್ತೆ.
ಎಂತ ಮಾಡಲ್ಲ ಅಲ್ಲ, ಎಂತ ಮಾಡಲ್ಲ.
ಇಲ್ಲ ಇಲ್ಲ, ಅವ್ರ ಜೊತೆ.
ಇಲ್ಲ ಇಲ್ಲ, ಸುಮ್ಮನೆ ಅವರಿಗೆ.
ಅವ್ರು ಬರ್ತಿದ್ರಲ್ಲ, ಬರ್ಲಿ ಅಂದೇಳಿ. ಎಂತೆಲ್ಲ ಮರೆ ವಾಯ್ಲ ಬಾಯ್.
ತಡಿ ಮಗ, ಗಡಿಬಿಡಿ ಮಾಡಬೇಡ, ಅಂಕಲ್ ಬರ್ತಾರೆ. ಅಲ್ಲಿ ಕಷ್ಟ ಏಜ್ಡ್ ಇದ್ದಾರೆ. ದೊಡಕ ಮೆಲ್ಲ ದೊಡಕ, ಲೆಫ್ಟಿಗೆ ಗೋಡೆ ಹಿಡ್ಕೊಳ್ಳಿ. ದೊಡಕ ಲೆಫ್ಟಿಗೆ ಗೋಡೆ ಹಿಡ್ಕೊಬೇಕು. ನೀವು ಮಾತಾಡ್ತಾ ಇದ್ರೆ ಎನರ್ಜಿ ಹಾಳಾಗುತ್ತೆ ತಾಯಿ. ಸೈಲೆಂಟ್ ಆಗಿ ಬನ್ನಿ, ಅಮ್ಮನ್ ಭಕ್ತಿ ಮಾಡ್ಕೊಂಡ್ ಬನ್ನಿ. ಮಾತಾಡಿದ್ರೆ ಎದೆ ನೋಯುತ್ತೆ, ಆಯಾಸ ಆಗುತ್ತೆ. ಸುಮ್ಮನೆ ಕೂಲಾಗಿ ಬನ್ನಿ.
ಮತ್ತೆ ಅಲ್ಲಿ ಹುಲಿಗೆ ಮಲಗಿದೆ, ಎದ್ದು ಬಿಡುತ್ತೆ.
ಹೌದು, ಮೆಲ್ಲ ಜಾಗ್ರತೆ ಪಾಪು, ಜಾಗ್ರತೆ.
ಹುಷಾರಾಗಿ ಹೋಗಿ. ಹುಲಿ.
ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊಳ್ಳಿ. ನೀರ್ ಬಾಟ್ಲೆಲ್ಲ ಬೇಡ ಇತ್ತು ತಾಯಿ. ಅಲ್ಲೇ ಇಡು ಮಗ, ಬರ್ತೀಯ ಎತ್ಕೋ, ಅಲ್ಲೇ ಇಡು. ಹಾ, ಅಲ್ಲೇ ಇಡಮ್ಮ. ನೀರು ಕುಡಿಬಾರ್ದು ಒಂದು 10 ನಿಮಿಷ. ಕೇವು ನೋಡಿ.
ಕೂತ್ಕೊಂಡ್ ಬರೋದು ಬೇಡ ಮಗ, ಆರಾಮ್ಸೆ ಬನ್ನಿ.
ಯಾವ ಊರು ನಿಮ್ದೆಲ್ಲ? ದಾವಣಗೆರೆಯಿಂದ ಬಂದಿದ್ದಾ? ಎಲ್ಲ ಒಂದೇ ಫ್ಯಾಮಿಲಿನಾ? ಎಲ್ಲ
ಎಲ್ಲ ಓಡಾಡ್ತೀವಿ ಕರ್ನಾಟಕ ನೋಡ್ರಿ. ಹಾ, ಬಾರ್ಕೂರ್ ಒಂದೇ ಊರಲ್ಲಿ 303 ದೇವಸ್ಥಾನ ಉಂಟು. ಕರ್ನಾಟಕದಲ್ಲಿ ಯಾರಿಗೂ ಗೊತ್ತಿಲ್ಲ.
ನಿತ್ಯೋತ್ಸವ ಊರು.
ಹಾ, ಕೂತ್ಕೊಳ್ಳೋದು ಬೇಡ ದೊಡ್ಡಕ್ಕ, ಬಾ ಬಾ.
ಹೌದಂತೆ, ಬಾರ್ಕೂರಲ್ಲಿ
ಕೆಳಗಡೆ ಬಂದು ಸೀರೆ ಚೆನ್ನಾಗಿ ಕಟ್ಕೋ, ಅಡುಗೆ ಮನೆ ತರ ಕಟ್ಕೋ, ಖಾಲಿ ಸಿಗುತ್ತೆ. ಹಾ ಹಾ, ಸರಿಯಾಗ್ಲಿಲ್ಲ ಮಗ.
ಎಲ್ಲ ದಾವಣಗೆರೆನಾ ನೀವು? ಎಲ್ಲ ಫ್ರೆಂಡ್ಸಾ?
ದಾವಣಗೆರೆ ಬೆಣ್ಣೆ ತೋರಿಸಿ.
ಒಂದೇ ಬೀದಿ ಎಲ್ಲ ಟ್ರಿಪ್ ಹಾಕೊಂಡು ಬಂದಿದ್ದೀರಿ. ಓನ್ ವೆಹಿಕಲ್ಲ? ನಾನೆಲ್ಲ ಗೌರ್ಮೆಂಟ್ ಬಸ್ ಫ್ರೀ ಇತ್ತಲ್ಲ ಮತ್ತೆಲ್ಲ.
ಇಲ್ಲೆಲ್ಲ ಅಲ್ಲಿ ಬರಕ್ಕಾಗಲ್ಲ. ಗೌರ್ಮೆಂಟ್ ಜಾಬ್ ಎಂಪ್ಲಾಯೀಸ್ ವೈಫ್ಸ್ ಅಲ್ಲ, ಆಮೇಲೆ ಒನ್ ಡೇ ಕವರ್ ಮಾಡಕ್ಕಾಗಲ್ಲ, ಹಿಂಗೆ ಹಾಕೊಂಡ್ಬಿಡ್ತೀನಿ.
ನಾನು KSRTC free ಬಿಟ್ಟಿದ್ರಲ್ಲ, ಎಲ್ಲ ಬಂದ್ರೆ ಅನ್ಕೊಂಡೆ.
ಹೌದಾ? ದೀಪಕ PT Usha ತರ ಓಡ್ಬಿಟ್ಲು. ಪಾಪು ಬಾ, ಮತ್ತೆ ಟೆನ್ಷನ್ ಮಾಡ್ಕೊಳ್ಳಿ ಮತ್ತೆ.
ಸ್ವಾಮಿ ಜ.
ಒಂದ್ ಸ್ವಲ್ಪ ಜನ ಎದ್ಬಿಡಿ. ಕಾಡಲ್ಲೆಲ್ಲ ಗಿಡಮೂಲಿಕೆ ಅದೆಲ್ಲ ತಿನ್ನುತ್ತೆ. ಎಲೆ ಚಿಗುರು, ಹಣ್ಣು ಹಣ್ಣು ಸಿಕ್ಕಾಪಟ್ಟೆ ಇಷ್ಟ. ನಿಮ್ದು ಚಿಕ್ಕು ಗಿಕ್ಕು ಎಲ್ಲ ಮನೆ ಹತ್ರ.
ಇಲ್ಲ ಹಿಂದಕ್ಕಿರಿ ಹಿಂದಕ್ಕಿರಿ, ಎಲ್ಲ ಹಿಂದಕ್ಕಿರಿ.
ಸುಸ್ತರ ಮಾಡಬೇಡಿ, ಯಾರು ಬರೋದಿಲ್ಲ ಮತ್ತೆ.
ಇಲ್ಲ, ನಿಮಗೇನ್ ಗೊತ್ತಾ, ಥ್ರಿಲ್ಲರ್ ಇದೆಯಲ್ಲ, ಥ್ರಿಲ್ಲಿಂಗ್ ಏನೋ ಒಂಥರ ಕ್ಯೂರಿಯಾಸಿಟಿ ಇದೆಯಲ್ಲ, ತುಂಬಾ ಅದ್ಭುತವಾಗಿದೆ ಒಳಗಡೆ ಮಾತ್ರ.
ಸತ್ಯವಾಗಿ.
ಬಟ್ ಒಂದು 5 ನಿಮಿಷ ಯಾರು ಕುತ್ಕೊಂಡು ಧ್ಯಾನ ಮಾಡ್ತೀವಿ ಅಂದವ್ರಿಗೆ ಮಾತ್ರ ಅದ್ಭುತವಾಗಿದೆ.
ಮಡಿಯಲ್ಲಿ ಮಾಡಬೇಕು, ಅದು ಇನ್ನೂ ಮಜಾ ಚೆನ್ನಾಗಿರುತ್ತೆ. ಪಂಚೆ ಗಿಂಚೆ ಉಟ್ಕೊಂಡ್ ಬಂದು ಬೆಳಗ್ಗೆ 5 ಗಂಟೆ ಬರ್ಬೇಕು.
ತುಂಬಾ ಚೆನ್ನಾಗಿದೆ.
ಹೇಗಿತ್ತು ಜಾಗ?
ಅದ್ಭುತವಾಗಿತ್ತು. ಗೆಂಡೆ ತಿಮ್ಮ ಬರಕ್ಕಾಗದೆ ಇಲ್ಲೇ ಕುತ್ಕೊಂಡಿದ್ಯಲ್ಲ.
ಓ ದೇವ.
ನಾನು ಇಂಥ ಪ್ಲೇಸ್ ಫಸ್ಟ್ ಟೈಮ್ ನೋಡಿದ್ದು, ಸೂಪರ್ ಆಗಿದೆ.
ಹಾಂ,
ಯಾರನ್ನೇ
ಹಾ, ಈ ನನ್ ಮಗ
ಹೇಳಿ ಹೇಳಿ.
ಬಂದರೂ ಸಹ ಬನ್ನಿ, ದಯವಿಟ್ಟು ಎಲ್ಲರೂ ಬಂದು ಇದೊಂದು ವಿಸಿಟ್ ಮಾಡಿ.
ಬರ್ದೆ, ಇವನಿಗೆ ಫಸ್ಟ್ ಉಗಿರಿ.
ಜಾಗ ಅಂತೂ ಅದ್ಭುತವಾಗಿದೆ.
ಹಾಂ,
ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನೋಡಿದ್ದು ಫಸ್ಟ್ ಟೈಮ್.
ಪ್ರವೀಣರ ಜಾಗ ಹೇಗಿತ್ತು?
ಬಹಳ ವಿಸ್ಮಯಗಳನ್ನ ಮಿಸ್ ಮಾಡ್ಕೊಂಡ್ರಿ ನೀವು ಇಲ್ಲೇ
ಹಾಂ,
ನೀನೇನೋ ಮಾತಾಡ್ಬೇಕು.
ಇದ್ದು.
ಎಲ್ಲಿ?
ಹಾಗೆ ಈ 30 ವರ್ಷದ ಜೀವಿತಾವಧಿಯಲ್ಲಿ ಇಂಥ ಒಂದು ಜಾಗವನ್ನು ಇಲ್ಲಿವರೆಗೂ ನೋಡಿರಲಿಲ್ಲ.
ಅಷ್ಟೇ ವರ್ಷ ನನ್ನ ಜೀವಿತ ಅದು.
ಬಹಳ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ದೈವಿಕ ಕಳೆ ಇದೆ ಒಳಗಡೆ. ನೀವು ಕುತ್ಕೊಂಡ್ರೆ ನಿಮ್ಮ ವೈಬ್ರೇಷನ್ ನಿಮ್ಗೆ ಗೊತ್ತಾಗತ್ತೆ.
ಬಹಳ ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿದೆ ಕಮಲಶಿಲೆ. ನಾನಿದು ಎರಡನೇ ಬಾರಿ ಬರ್ತಾ ಇರೋದು, ಎಲ್ಲ ನೋಡಬೇಕು ಅನ್ನೋತ್ತಿಗೆ ಬಂದಿದ್ದೀವಿ. ಬಟ್ ಒಂದು ಬೇಜಾರದ ಸಂಗತಿ ಏನು ಅಂತ ಅಂದರೆ, ಪವನ್ ಮುಚ್ಕೊಂಡು ವಿಡಿಯೋ ಮಾಡ್ತಾ ಇದೆಯಾ, ವಿಡಿಯೋ ಮಾತ್ರ ಮಾಡು.
ಇಲ್ಲ ಇಲ್ಲ, ನಾನು ಕೆಳಗಡೆ ಬಂದು ಬಂದೆ. ಇಲ್ಲ
ತುಂಬ ಬೇಜಾರದ ಸಂಗತಿ ಏನಂದರೆ, ಪವನ್ ವಿಡಿಯೋ ಮಾಡ್ತಾ ಇರೋನು ಬಾರೋ ಕೆಳಗಡೆ ಅಂದರೆ ನನ್ನ ಕೈಲಿ ನಡೆಯೋಕ್ಕಾಗಲ್ಲ, ಹೊಟ್ಟೆ ಚೆನ್ನಾಗಿ ತಿಂದ್ಬಿಟ್ಟ ಬೆಳಗ್ಗೆ ಇಷ್ಟು
ಇಲ್ಲ ಇಲ್ಲ,
ತಿಂಡಿ ತಿಂದು ಪೂರಿ ಅಂತೆ, ಅದೆಂತ ಎಂಥ ಕಡುಬು, ಕೊಟ್ಟೆ ಕಡುಬು, ನಾಲ್ಕು ನಾಲ್ಕು ಕೊಟ್ಟೆ ಕಡುಬು ತಿಂದ್ಬಿಟ್ಟು
ಕೊಟ್ಟೆ ಕಡುಬು.
ಹೋದ್ಯಾ?
ಇಲ್ಲೇ ಮ್ಯಾಲೆ ನಿಂತ್ಕೊಂಡು ಅವ್ನು ಕುಂದಾಪುರ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಒಳಿಗೂ ಬರ್ದಂಗೆ ಇಲ್ಲೇ ಕೂತ್ಕೊಂಡು ನಾನು ವಿಡಿಯೋ ಮಾಡ್ತೀನಿ ಜಿ, ಜಿ ನಾನು ವಿಡಿಯೋ ಮಾಡ್ತೀನಿ ಜಿ ಅಂತ ಇಲ್ಲೇ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾನೆ.
ಅಯ್ಯ,
ಇದ್ರ ಪರಿಸ್ಥಿತಿ ಏನಂಗಾದ್ರೆ? ಹಾಂ,
ಇಲ್ಲ ಇಲ್ಲ,
ಬಹಳ ನನಗೆ ವೈಯಕ್ತಿಕವಾಗಿ ಬೇಜಾರಾಯಿತು.
ಭಾಳ
ಯಾಕಂದರೆ ನಾನು ನೋಡಿರುವಂಥ ಅದ್ಭುತಗಳನ್ನ ಪವನ್ ಅವ್ರು ಮಿಸ್ ಮಾಡ್ಕೊಂಡ್ರಲ್ಲ ಅಂತ ಬೇಸರ ಆಗ್ತಾ ಇದೆ.
ಈಗ ಅವ್ನ ಕಣ್ಣಿಂದ ಇವನ್ ಕಣ್ಣಿಗೆ ಕೊಡ್ತಾನೆ.
ಹೌದು, ನಿಜವಾಗ್ಲೂ ನಾನು ಅದನ್ನ ಸಂಪೂರ್ಣ ವಿವರಣೆಯನ್ನು ಕೊಡ್ತೇನೆ ದಾರಿ ಮಧ್ಯೆ ಹೋಗ್ತಾ.
ಏಯ್ ಯಾಕೋ ಸುಳ್ಳು ಹೇಳ್ತೀಯಾ? ಆ ವಿಡಿಯೋದಲ್ಲಿ ಇರೋದನ್ನ ತೋರ್ಸಲ್ವಾ ಈಗ? ಅದ್ರಲ್ಲಿ ಪವನ್ ಇಲ್ವಾ? ಬರ್ರಿ, ಇನ್ನೊಬ್ರು ಕಾಲು ಎಳೆಯೋದು, ಇನ್ನೊಬ್ರ ಬಗ್ಗೆ ಚಾಡಿ ಹೇಳೋದು ಬಿಟ್ರೆ ಬೇರೆ ಜೀವನ ಇಲ್ಲ ಅಲ್ಲ ನಿಂಗೆ?
ಇಲ್ಲ ಅಣ್ಣ, ಅಂದರೆ ಇವಾಗ ಜಾಗ ಮಾತ್ರ ಅದ್ಭುತವಾಗಿದೆ.
ಬಾ.
ಓಕೆ. ಇಲ್ಲ ಫ್ರೆಂಡ್ಸ್, ಪ್ರವೀಣ್ ಅವ್ರ ಮೇಲೆ ಆಣೆಗೂ ನಾನು ಕೆಳಗೆ ಹೋಗಿ ಮೇಲೆ ಬಂದು ಫುಲ್ಲು ಸುತ್ತಾಕೊಂಡು ಬಂದಿದ್ದೀನಿ.